ತಾಯಿ ಮೂಕಾಂಬಿಕೆಯ ನೆಲೆಯಾದ ಶಿರಸಿಯಲ್ಲಿ ವಾಸಿಸುವ ಸಾಧಾರಣರಂತೆ ಕಾಣುವ ಅಸಾಧಾರಣ ಮಹಿಳೆಯ ಸಾಧನೆಯ ಕತೆ ಇದು. ಆತ್ಮವಿಶ್ವಾಸ, ಸತತ ಶ್ರಮ ಮತ್ತು ಶ್ರದ್ಧೆ ಇದ್ದರೆ ಯಾವುದೂ ಅಸಾಧ್ಯವಲ್ಲ ಎಂದು ಸಾಧಿಸಿ ತೋರಿಸಿದ ಛಲವಾದಿ ಮಹಿಳೆ ಗೌರಿ ನಾಯಕ್.
ಒಟ್ಟು ನಾವು ಒಂಬತ್ತು ಜನ ಮಕ್ಕಳು ನಮ್ಮ ತಾಯಿಗೆ. ಹಂಗೆ ಹೋದ್ರೆ ಸಾಕು. ಆವಾಗ ಮದುವೆ ಎಲ್ಲ ಎಂತ ಒಂದು ದೇವಸ್ಥಾನದಲ್ಲಿ ಹೋಗಿ ಹಾಗೆ ಒಂದು ಮಾಲೆ ಹಾಕಿ ಇದು ಮಾಡ್ಕೊಂತ ಮಾಡ್ತಿದ್ರು. ಆವಾಗ ಕಷ್ಟ ಅಷ್ಟು. ಎರಡು ರೂಪಾಯಿ ಐದು ರೂಪಾಯಿದ್ದು ಕಾಲ ಆವಾಗ, ಎರಡು ರೂಪಾಯಿದ್ದೇ ಕಾಲ, ಎರಡು ರೂಪಾಯಿಗೂ ಕೆಲಸ ಮಾಡ್ತಿದ್ರು. ಕಡೆಗೆ ಮದುವೆ ಆಯ್ತು. ನಮ್ಮ ಮನೆಯವರು ಸ್ವಲ್ಪ ಕುಡಿಲಿಕ್ಕೆ ಶುರು ಮಾಡಿದ್ರು. ಐಸಿ ಅದು ಇದು ಮಾರ್ಲಿಕ್ಕೆ ಹೋಗ್ತಿದ್ರು, ಬರೀ ಕುಡ್ಕೊಂಡು ಬರ್ತಿದ್ರು. ಆವಾಗ ಈ ಮಕ್ಕಳು ವಿದ್ಯೆ ಅಭ್ಯಾಸಕ್ಕೂ ತೊಂದರೆ ಅಂತ ಹೇಳ್ಕೊಂಡು ನಾನು ಐದು ವರ್ಷ ಉಳ್ದವಳು ಈ ಕಡೆ ಬಂದ್ಬಿಟ್ಟೆ.
ಇದೊಂದು ಸಾಧಾರಣ ಬಾವಿಯಲ್ಲ. ಗೌರಿ ನಾಯ್ಕ್ ಅವರು ತಾವೊಬ್ಬರೇ ಏಕಾಂಗಿಯಾಗಿ ಅಗೆದು ತೆಗೆದ ಅರವತ್ತು ಅಡಿ ಆಳದ ಬಾವಿ. ಇದರಲ್ಲಿ ಎರಡಾಳುದ್ದ ಸಿಹಿ ನೀರಿದೆ. ಅವರು ಬಾವಿ ತೆಗೆದ ಪ್ರಸಂಗವೇ ಅತ್ಯಂತ ಸ್ವಾರಸ್ಯಕರ.
ನಾನು ಎರಡು ನೂರು ಅಡಿಕೆ ಗಿಡ ನಟ್ಟಿದ್ದೇನೆ, ಬಾಳೆ ನಟ್ಕೊಂಡೇನೆ, ಮತ್ತು ಅದರಲ್ಲಿ ಮಧ್ಯೆ ಮಧ್ಯೆ ಒಂದು ತೆಂಗು ನಟ್ಟಿದ್ದೇನೆ. ಅದಕ್ಕೆ ನೀರು ಕಡಿಮೆ ಆಗ್ತದೆ ಅಂತ ಹೇಳಿ ತೆಗೆದೆ. ಆ ಕಡೆ ಹೋಗಿ ಒಂದು ಗಿಡ ಕಿತ್ತು ನೆಡ್ಬೇಕಂತ ಮಾಡಿದ್ನಾಗಿತ್ತು ಅಲ್ಲಿದ್ದಿದ್ದು ತೆಂಗಿನ ಗಿಡವ ಹತ್ತಿರ ಆಯಿತು ಅಂತೇಳಿ. ಕಡೆ ತೆಗಿತಾ ತೆಗಿತಾ ಚಲೋ ಮಣ್ಣು ಬಂದಂಗೆ ಆಯ್ತಾ, ನೋಡೋಣ ಬಾವಿನೇ ಮ ಬರ್ತದೆ ನೋಡು ಅಂತ ತೆಗೆದೆ. ಅವಾಗ ಸ್ವಲ್ಪ ಕಲ್ಲು ಬಂತು, ಇದು ಬಿಂಚಿ ಕಲ್ಲು ಎರಡು ಹಸು ಬಂತು. ಆಮೇಲೆ ಮತ್ತೆ ಏನಾರು ಆಗಲಿ ಭಾಳ ತೆಗ್ದೇನೆ, ಒಂದು ಹತ್ತು ಇಪ್ಪತ್ತು ಫೂಟ್ ಹೋಗದೆ. ಮತ್ತೆ ತ ಸ್ವಲ್ಪ ತೆಗೆದು ನೋಡೇ ಬಿಡೋಣ ಅಂತ ತೆಗೆದ್ನ. ಆವಾಗ ನೀರಿಂದು ಹಸಿ ಮಣ್ಣು ಬಂತು, ಆವಾಗ ಮತ್ತೆ ತೆಗ್ದೆ. ಚಾಣದಿಂದವ ಚಾಣ ಮತ್ತು ಸುತ್ತಿಗೆ ಮುಖಕ್ಕೆ ಹಿಂಗೆ ಮಾಡ್ಕೊಂಡು ಬಟ್ಟೆನ ಹಿಂಗೆ ಮಾಡ್ಕೊಂಡು ಕಲ್ಲು ಸಿಡಿತದೆಯಲ್ಲ ಬಿಂಚಿ ಕಲ್ಲು, ಹಿಂಗೆ ಬಟ್ಟೆ ಈ ಸೀರೆಯನ್ನು ಹಿಂಗೆ ಮಾಡ್ಕೊಂಡು ಹೊಡಿತಿದ್ನಾಗಿತ್ತು ಚಾಣ ಇಟ್ಕೊಂಡು. ನಮ್ಗೆ ಬೇಕಷ್ಟು ತ್ರಾಸಾಗದೆ. ಒಂದ್ಸಲ ಇಲ್ಲಿ ಸಲ್ಕಿ ತಾಗ್ತು, ಇದು ಮೇಲೆ ಹುಕ್ಕೊಂಡಿದ್ದು ಕಂಬನೇ ಬಿತ್ತು ಒಂದ್ಸಲ ಕುತ್ತಿಗೆ ಮೇಲೆ. ಎಲ್ಲ ಅವೆಲ್ಲ ನಾವು ಹೇಳ್ಕೊಂತ ಇದ್ರೆ ಇವ್ರಿಗೆ ಹೇಳ್ರಿ, ಇವ್ರು ಯಾಕೆ ಮಾಡ್ತಿ ಕೇಳ್ತಾರೆ. ನನಗೆ ಮಾಡಬೇಕು ಒಟ್ಟು. ಮಕ್ಳಿಗೆ ಕೇಳ್ಕೊಂಡಾಗ್ಲಿ ಗಂಡಿಗೆ ಕೇಳಾಗ್ಲಿ ಇನ್ನು ನಮ್ಮವ್ರಿಗೆ ಯಾರಿಗೂ ಕೇಳಿ ನನ್ನ ಕೆಲಸ ಯಾವತ್ತೂ ನಾ ಮಾಡೋದಿಲ್ಲ. ನಾನು ನನಗೆ ಬೇಕು, ನಾ ಮಾಡಬೇಕು.
ಸಂಘಕ್ಕೆ ಲೇಟಾಗಿ ಅಂದ್ರೆ ಆರು ಗಂಟೆ ಮೇಲೆ ಸಂಘ ಮುಗಿದ ಮೇಲೆ ಬರೋಳು. ಅವಳು ಏನು ಮಾಡ್ತಿದ್ಲು ಅಂತ ಹೇಳಲೇ ಇಲ್ಲ. ನಾವು ಬೇರೆ ಕಡೆ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೆ ಅಂತ ಹೇಳ್ತಾ ಇದ್ಲು.
ನಾವು ಹಿಂದ್ಗಡೆ ಹೋಗೋದಿಲ್ಲ. ಕೇಳಿ ಕೇಳಿದರೆ ನಾವಲ್ಲಿ ತೆಂಗಿನ ಮರದ ಹತ್ರ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಿದ್ರು.
ನಮ್ಗೆ ಯಾರಿಗೂ ಹೇಳಿಲ್ಲ ನಾನು ಬಾವಿ ತೆಗಿತಾ ಇದ್ದೇನೆ ಅನ್ನೋದು ವಿಷಯ ನಮ್ಗೆ ಯಾವತ್ತೂ ಗೊತ್ತಾಗಲಿಲ್ಲ. ಇವನ್ ಲಾಸ್ಟ್ ಸ್ವಲ್ಪ ಟೈಮ್ ಕೊನೆ ಕೊನೆಗೆ ನನಗೆ ತಮ್ಮ ಫೋನ್ ಮಾಡಿ, ನೋಡು ಅವಳು ಬೇಡದಿದ್ದ ಕೆಲಸ ಮಾಡ್ತಾಳೆ, ಬಾವಿ ಎಲ್ಲ ತೆಗಿದಾಳೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಂಗೆ ಗೊತ್ತಿಲ್ಲ ಅಂತ ಹೇಳಿದಾಗ ನಾನು ಅವಳಿಗೆ ಸಂಡೇ ದಿನ ಬಂದು ಸುಳ್ಳು ಹೇಳಿದೆ, ಅಮ್ಮ ನಿನ್ನ ಬಾವಿಯಲ್ಲಿ ನೀರು ಬರುವುದಿಲ್ಲ, ಯಾರೋ ಭವಿಷ್ಯ ಜ್ಯೋತಿಷ್ಯದವನು ಕೇಳಿ ಬಂದೇನೆ ನಾನು, ನೀನು ಇದೆಲ್ಲ ಸ್ಟಾಪ್ ಮಾಡು ಕೆಲಸ, ನಿಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರೂ ಹೋಗ್ಬೋದು ನೋಡು ಬಾವಿ ತೆಗಿತಾ ತೆಗಿತಾ ನೀನು ಅಂತ.
ಸೊ ಅವಳಿಗೆ ತುಂಬ ಬೇಜಾರಾಯಿತು. ಮತ್ತು ಅವಳು ಆವತ್ತು ರಾತ್ರಿ ಊಟನೂ ಮಾಡಲಿಲ್ಲ, ಸುಮ್ಮನೆ ಹೋಗಿ ಮಲಗಿಬಿಟ್ಲು.
ಹಾಸಿಗೆನೂ ಮೇಲೆ ಮಲಗಲಿಲ್ಲ, ಬರೀ ನೆಲದಲ್ಲೇ ಒಳಗೆ ಮನ್ಕೊಂಡೆ. ಕಡೆ ಬೆಳಗ್ಗೆ ಬೇಗ ಐದೂವರೆಗೆ ಎದ್ದು ಮುಖ ತೊಳೆದು ಮುಚ್ಚ ಮುಂಚು ಮುಚ್ಚಾಕಂದಾಳಲ್ಲ, ನೀನು ಮುಚ್ಚೋದು ಹೇಳಬೇಡ, ತೆಗ್ದಿದ್ದು ಗೊತ್ತದೆ ಮುಚ್ಚುತ್ತೆ ನಾನು, ನನಗೆ ಬರೀ ಎರಡು ದಿನ ಸಾಕು ಮುಚ್ಚಲಿಕ್ಕೆ, ಎಳ್ದು ಹಾಕ್ತೇನೆ, ಸುಮ್ಮನೆ ಇರು ಅಂತ ಹಾಗೆ ಬೇಜಾರು ಮಾಡ್ಕೊಂಡು ಮನ್ಕೊಂಡೆ. ಬೆಳಗ್ಗೆ ಐದೂವರೆ ಸುಮಾರು ಮುಖ ತೊಳ್ಕೊಂಡು ಹೋಗಿ ನೋಡ್ತೇನೆ, ಒಂದು ತೆಂಗಿನ ಇದು ಹೆಡ ಕಡ್ದು ಹಿಂಗೆ ಮೇಲೆ ಹಾಕಿಟ್ಟಿದ್ನೈತೆ, ಏನಾದ್ರು ಬೆಕ್ಕು ಗಿಕ್ಕು ಬೀಳ್ತದೆ ಅಂತೇಳಿ. ಆವಾಗ ಸಪೋಟ ಇತ್ತಲ್ಲ, ಕಟ್ಟಿ ಕ ಗಿಟ್ಟಿ ಕಟ್ಟಲಿಲ್ಲ. ಅವಾಗ ಹಿಂಗೆ ಮಾಡಿ ನೋಡುವಾಗ ಇಳ್ದೇನಲ್ಲ, ಆ ಕಡೆಯಿಂದನೇ ನೀರು ಬಂದದೆ. ಅವಾಗ ಖುಷಿ ಆಯಿತು, ನೀನು ಭಟ್ರ ಮನೇಲೆಲ್ಲ ಕೇಳಿಸಿದಂತ ಬೈದಿಯಲ್ಲ, ಬಾ ನೀನು ಅಂತ ಹೇಳಿ ಒಂದು ಕಾಯಿ ಸುಲ್ಕೊಂಡು ತಗೊಂಡು ಹೋಗಿ ಅದಕ್ಕೆ ಪೂಜೆ ಮಾಡ್ಕೊಂಡು ಬಂದು ಕಡೆಗೆ ಒಂದು ನಾಲ್ಕು ದಿನ ಬೇರೆಯವ್ರಿಗೆ ಕರ್ಕೊಂಡೆ. ಅಂದ್ರೆ ಕೈ ಜಾರ್ತದೆಯಲ್ಲ ಎಷ್ಟ, ಅದು ನಾನೇ ತೆಗ್ದೀನಿ, ಬೇರೆಯವ್ರಿಗೆ ಇಳಿಸ್ಲಿಲ್ಲ, ಯಾರಿಗೂ ಬಾವಿಗೆ ಇಳಿಸ್ಲಿಲ್ಲ. ಮಣ್ಣು ತೆಗಿಲಿಕ್ಕೆ ಒಂದು ಎರಡು ಮೂರು ದಿನ ಕರ್ಕೊಂಡು ತೆಗ್ದೆ, ಒಂದು ಹತ್ತು ಹದಿನೈದು ಫೂಟ್ ಮತ್ತೆ ತೆಗ್ದೆ. ಆಮೇಲೆ ಚಲೋ ನೀರು ಬಂತು. ಆಮೇಲೆ ಕಟ್ಟೆ ಗಿಟ್ಟೆ ಎಲ್ಲ ಮಾಡಿದೆ.
ಚಿಕ್ಕಂದಿನಿಂದಲೂ ಗೌರಿ ನಾಯ್ಕ್ ಅವರಿಗೆ ಕೆಲಸ ಮಾಡುವ ಹುಚ್ಚು. ಈ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಬದುಕು ಸಾರ್ಥಕವಾಗಬೇಕಾದರೆ ಸದಾ ಕಾರ್ಯನಿರತರಾಗಿರಬೇಕು ಅನ್ನುವುದು ಅವರ ಸಿದ್ಧಾಂತ.
ಮನೆ ಕೆಲಸ ಮಾಡಿ, ಹೊರಗಡೆ ಕೂಲಿ ಕೆಲಸನೂ ಮಾಡಿ, ಅಂಥದ್ರಲ್ಲಿ ಒಂದು ಬಾವಿ ತೆಗೆದಂತಂದ್ರೆ ಅದು ಹೇಳುವಂಥ ಮಾತೇ ಅಲ್ಲ, ಬಾಯಿ ಮಾತು ಅಲ್ಲ ಅದು. ಅಂಥದ್ರಲ್ಲಿ ಅಂಥ ದೊಡ್ಡ ಸಾಧನೆ ಮಾಡಿದ್ದಾರೆ ಇಂಥ ದಿವಸದಲ್ಲಿ. ಬೇರೆ ಹೆಂಗಸರಿಗೆ ಇದು ಒಂದು ಮಾದರಿ.
ಎಲ್ಲ ಹೆಣ್ಮಕ್ಳಿಗೂ ಹಾಗೆ ತೆಗಿಲಿಕ್ಕೆ ಆಗೋದಿಲ್ಲ. ಹೆಣ್ಮಕ್ಳಿಗಂತೂ, ಗಂಡಸ್ರಿಗೂ ಒಬ್ಬರಿಗೆ ತೆಗಿಲಿಕ್ಕೆ ಆಗೋದಿಲ್ಲ, ಎರಡು ಮೂರು ಜನ ಬೇಕಾಗುತ್ತೆ. ಅವರೊಬ್ಬರೇ ಕಷ್ಟಪಟ್ಟು ತೆಗೆದಿದ್ದಾರೆ.
ನಂತರ ಖುಷಿಯಾಗಿ ನಾವು ಮಾಧ್ಯಮದವರಿಗೆಲ್ಲ ಹೇಳಿ ಕರೆಸಿ ಎಲ್ಲ ನೋಡಿ ಎಲ್ಲ ಅವರಿಗೆಲ್ಲ ಇದು ಮಾಡಿದ್ವಿ.
ಸಾಧನೆ ಇದ್ದಲ್ಲಿ ಸನ್ಮಾನ ಹುಡುಕಿಕೊಂಡು ಬರುತ್ತದೆ. ಗೌರಿ ನಾಯ್ಕ್ ಅವರನ್ನು ಅರಸಿಕೊಂಡು ಅನೇಕ ಪ್ರಶಸ್ತಿಗಳು ಬಂದಿವೆ, ಇನ್ನೂ ಬರುತ್ತಿವೆ.
ಸುವರ್ಣ ಟಿವಿ ಅವರಿಗೆ ಅವರಿಗೆ ಸುವರ್ಣ ಸಾಧಕಿ ಅವಾರ್ಡ್ ಕೊಟ್ಟಿದ್ದಾರೆ. ಚಿತ್ರದುರ್ಗದಲ್ಲಿ ಮ ಶರಣರ ಮಠದಲ್ಲೂ ಅವರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಾಮಧಾರಿ ಸಂಘದಲ್ಲಿ ಕೊಟ್ಟಿದ್ದಾರೆ. ಚಿಕ್ಕ ಪುಟ್ಟ ಮಹಿಳಾ ಸಂಘದವರು ಕೂಡಿಸಿ ಬಿಸಿಲುಕೊಪ್ಪದಲ್ಲಿ ಮೊನ್ನೆ ಕೊಟ್ಟಿದ್ರು ಪ್ರಶಸ್ತಿ. ನಮ್ಗೆ ಖುಷಿ ಆಗಿದೆ, ಯಾಕಂದ್ರೆ ಯಾವಾಗಲೂ ಕಷ್ಟಪಟ್ಟು ಕಾಲಿಗೆ ಚಪ್ಪಲ್ ಇಲ್ಲದೆ ಒಂದು ಮನೇಲಿ ಕೆಲಸ ಮಾಡ್ತಾ ಮಾಡ್ತಾ ಇವತ್ತು ಅವರು ಅವರನ್ನ ಅವರೇ ಗುರುತಿಸ್ಕೊಳ್ಳೋ ಮಟ್ಟಕ್ಕೆ ಅವ್ರು ಬೆಳ್ಕೊಂಡಿದ್ದಾರೆ ಅಂದ್ರೆ ನಮಗೂ ಖುಷಿ ಆಗುತ್ತೆ. ಅವಳ ಶ್ರಮಕ್ಕೆ ನಾವು ಹ್ಯಾಟ್ಸಪ್ ಹೇಳ್ತೇವೆ.
ನಾನು ಸಣ್ಣ ಇರುವಾಗಿಂದ ಒಂದು ಆತ್ಮವಿಶ್ವಾಸದಿಂದ ಈ ಭೂಮಿ ಮೇಲೆ ಪ್ರೀತಿ ಮಾಡ್ಕೊಂಡು ನಾನು ಕೆಲಸ ಮಾಡ್ತೇನೆ. ಮಕ್ಳಕ್ಕಿಂತನೂ ಹೆಚ್ಚು ನಾನು ಬೆಳಿಗ್ಗೆ ಎದ್ದು ಕೂಡ ಏನಾರು ಒಂದು ಎಳೆದು ಬರಬೇಕು, ಒಂದು ಹುಲ್ಲಾರು ಕೀಳಬೇಕು, ನನಗಿಲ್ಲಾರ ಜೀವಕ್ಕೆ ಸಮಾಧಾನ ಆಗೋದಿಲ್ಲ. ಗಂಡ ಮಾಡೋದ್ರಲ್ಲಿ ನಾವು ಒಂದು ಸ್ವಲ್ಪ ಒಳ್ಳೇದು ಕಾಣ್ಬೇಕಂದ್ರೆ ನಾವು ಏನಾದ್ರು ಮಾಡಬೇಕಾಗ್ತದೆ.
ಮಹಿಳಾ ಸಬಲೀಕರಣ ಎನ್ನುವುದು ಕೇವಲ ಘೋಷಣೆಯ ವಾಕ್ಯವಲ್ಲ, ಅದು ನಮ್ಮ ನಡುವೆಯೇ ಕಂಡುಬರುವ ಸಂಗತಿ. ಆ ದೃಷ್ಟಿಯಿಂದ ಗೌರಿ ನಾಯಕ್ ನಿಜವಾದ ಸಾಧಕಿ.